ನೇಗಿನಾಳ ಗ್ರಾಮದ ಶಾಸಕರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿಯ ಹೋರಾಟಕ್ಕೆ ಕೌಂಟರ್ ಕೊಟ್ಟ ಕಾಂಗ್ರೆಸ್ ಮುಖಂಡರು. ಚೆನ್ನಮ್ಮನ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಸಮಿತಿ ಕಿತ್ತೂರು ವಿಧಾನಸಭಾ ಕ್ಷೇತ್ರ ಶಿವನಗೌಡ ಪಾಟೀಲ್ ಅಧ್ಯಕ್ಷರು, ರಾಜ ಸಲೀಂ ಕಾಶಿ ಮನವರ್ ಕಾಂಗ್ರೆಸ್ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು, ಯುವ ಕಾಂಗ್ರೆಸ್ ಕಿತ್ತೂರು ವಿಧಾನಸಭಾ ಕ್ಷೇತ್ರ ರಮೇಶ್ ಎಣಗಿ ಅಧ್ಯಕ್ಷರು, ಯುವ ಕಾಂಗ್ರೆಸ್ ಚೆನ್ನಮ್ಮನ ಕಿತ್ತೂರು ಸಿದ್ದನಗೌಡ ಪಾಟೀಲ್, ಎಫ್ಎಂ ಜಕಾತಿ, ಪಿಕೆ ನೀರ್ಲಕಟ್ಟಿ ಮತ್ತು ಕಿರಣ್ ವಾಳಾದ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಯುವ ಕಾಂಗ್ರೆಸ್ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಅದೊಂದು ಒಂದು ಹಳ್ಳಿಗಾಡಿನಲ್ಲಿ ಸರಳವಾಗಿ ಒಂದು ಆತ್ಮೀಯತೆ ಇದ್ದಾರ ಜೊತೆಗೆ ಮಾತಾಡೋ ತರ ಅವ್ರು ಮಾತಾಡಿದ್ದಾರೆ. ಮತ್ತೆ ಈಗೇನ್ ಪ್ರಶ್ನೆ ಕೇಳ್ತಾ ಇದ್ದಾರಲ್ಲ, ಇವ್ರು 3 ತಿಂಗಳಿಂದ ಯಾವ ಭಾಷೆ ಉಪಯೋಗ ಮಾಡಿದ್ರು ಅಂತ ನನ್ನ ಪ್ರಶ್ನೆ. ದಯಮಾಡಿ ಅವ್ರಿಗೆ ತಾವು ಈ ಪ್ರಶ್ನೆ ಮಾಡ್ಬೇಕು. ನೀವು ಪ್ರತಿಭಟನೆ ಮಾಡಾಕ ನಿಂತಿದ್ದೀರಲ್ಲ, ಯಾವ ನೈತಿಕತೆ ಆಧಾರದ ಮೇಲೆ ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ತಾವು 3-4 ತಿಂಗಳಿಂದ ಯಾವ ಶಬ್ದ, ನಿಮ್ ಯಾವ ಶಬ್ದಕೋಶದಿಂದ ತೆಗೆದ ಒಳ್ಳೆ ಒಳ್ಳೆ ಶಬ್ದಗಳನ್ನು ಉಪಯೋಗ ಮಾಡಿದ್ರಿ? ಆ ಸಂವಿಧಾನಿಕರು
ಶಾಸಕರ ಕ್ಷಮೆ ಕೇಳಿ ಅಂತ ಕೇಳ್ತಾ ಇದ್ರಲ್ಲ.
ಕ್ಷಮೆ ಕೇಳುವಂತ ಪದ ಏನು ಉಪಯೋಗ ಮಾಡಿಲ್ಲ ಅವರು. ಇದನ್ನ ನಾವು ನೀವು ಬಿಡಿ, ಅಲ್ಲಲ್ಲ, ಕ್ಷಮೆ ಕೇಳುವಂತ ಪದ ಯಾವ್ದು ಶಾಸಕರು ಉಪಯೋಗ ಮಾಡಿಲ್ಲ. ಒಂದೇದ್ದು, ಇವತ್ತು ಇಡೀ ಕ್ಷೇತ್ರದಂತೆ ನೀವು ಪರ್ಸನಲ್ ಆಗಿ ಜನರ ಸಮೀಕ್ಷೆ ಮಾಡಿದ್ರೆ ಜನ ಹೇಳ್ತಾರೆ, ಇದೇನಂತ ಮಾತಾಡಲ್ಲ, ಯಾಕೆ ಇವ್ರು ಮಾಡ್ತಾ ಇದ್ದಾರಪ್ಪ ಪ್ರತಿಭಟನೆ, ಅವರೇ ಏನ್ ಅಂದ್ರೆ ಇವ್ರು ಏನ್ ಲೆಕ್ಕಾಚಾರ ಅಂತ ಮಂದಿಗೆ ತಿಳಿತಾ ಇಲ್ಲ. ಸಿಂಪಲ್ ವಿಷಯಕ್ಕೆ ಇಷ್ಟೇ ಅಂದ ಇದನ್ನ ಮಾಡುವ ಅವಶ್ಯಕತೆ ಇದ್ದಿರಕಿಲ್ಲ ಅನ್ನೋ ಭಾವನೆ ಎಲ್ಲರಲ್ಲೂ ಇದೆ. ಇದು ಅವ್ರಿಗೆ ನೆಗೆಟಿವ್ ಆಗ್ತದೆ. ಅವ್ರಿಗೆ ಬರುವಂತ ಚುನಾವಣೆ ಆಯ್ತು, DCC bank, ZPTP ಎಲ್ಲದರಲ್ಲೂ ಇದ್ರ ಪರಿಣಾಮ ಅವ್ರಿಗೆ ಕಾಣಿಸ್ತದ. ಮಂದಿ ಕಿತ್ತೂರು ಕ್ಷೇತ್ರ ಜನ ಬಹಳ ಪ್ರಬುದ್ಧರಾಗಿದ್ದಾರೆ, ಅವ್ರಿಗೆಲ್ಲ ಅರ್ಥ ಆಗ್ತದ. ರಾಜಕೀಯ ನೀವು ಎಲ್ಲಾ ವಿಷಯದಲ್ಲಿ ಮಾಡಕ್ ಹೋದ್ರು ಅದನ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಕಿತ್ತೂರು ಕ್ಷೇತ್ರದ ಜನರಿಗಿಲ್ಲ ಅಂತ ನಾ ಭಾವಿಸ್ತೇನೆ.
ಅಲ್ಲ ಸರ್, ಈಗ ವೈಯಕ್ತಿಕವಾಗಿ ಏನಾರ ಮಾತಾಡ್ಲಿ, ನನಗ ಅವ್ರು ಮಾತಾಡ್ಲಿ, ಅವ್ರಿಗೆ ನಾವ್ ಮಾತಾಡ್ತೀವಿ. ಪಾರ್ಟಿಗೆ ಯಾಕೆ ಮಾತಾಡ್ರು ಮಾತಾಡಿರೋ?
ಸರ್, ಒಂದ್ ಸೆಕೆಂಡ್. ಅವತ್ತ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಇತ್ತು. ನಾವೆಲ್ಲ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳನ್ನು ಮೀಟಿಂಗ್ ಮಾಡಿದ್ವಿ. ಅವತ್ತು ಮಾನ್ಯ ಶಾಸಕರು, ಆಮೇಲೆ ಜಿಲ್ಲಾಧ್ಯಕ್ಷರು, ಆಮೇಲೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ರು. ಎದಕ್ ಬಂದಿದ್ರು ಅಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ ಅವ್ರನ್ನ ಕುರಿತು ನೀವ್ ಹೆಂಗ್ ಸಂಘಟನೆ ಮಾಡ್ಬೇಕು ಅಂತ ಹೇಳತ್ತಿದ್ರು. ಆ ಟೈಮ್ದಾಗ ನಮ್ಮ ಹಿರಿಯರು, ನಮ್ಮ ಶಾಸಕರು ಅವ್ರ ಏನ್ ಹೇಳತ್ತಿದ್ರು, ಯೂತ್ ಕಾಂಗ್ರೆಸ್ ದಾಗ ನೀವು ಹುಡುಗರು ನಮ್ಮ ಕಾಂಗ್ರೆಸ್ ಹುಡುಗರು ಯಾವ ರೀತಿ ಸಂಘಟನೆ ಆಗ್ಬೇಕು, ಬಿಜೆಪಿ ಅವ್ರು ಯಾವ ರೀತಿ ಅವ್ರು ಹೆಂಗ್ ಮಾಡ್ತಿರ್ತಾರೋ, ನೀವು ಆ ಪ್ರಕಾರ ನಮ್ಮ ಅಭಿವೃದ್ಧಿ ಕೆಲಸಗಳು ಹೇಳ್ಬೇಕು. ಆಮೇಲೆ ಅದ್ರಲ್ಲಿ ಸ್ಪಷ್ಟವಾಗಿ ಆ ವಿಡಿಯೋದಲ್ಲಿ ಕೇಳ್ಬೋದು, ಬಿಜೆಪಿ ಅವ್ರು ಯಾವ್ದಾದ್ರು ನಿಮ್ ಕಮೆಂಟ್ ಹಾಕಿ ನೀವು ವಲ್ಗರ್ ಆಗಿ ಅಥವಾ ಕೆಟ್ಟದಾಗಿ ನಮ್ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಹಾಕಕ್ ಹೋಗ್ಬೇಡಿ. ನೀವು ಓನ್ಲಿ ನಮ್ ಕಾಂಗ್ರೆಸ್ ಸರ್ಕಾರದ್ದು ಹಂಗ ಕ್ಷೇತ್ರದ ಅಭಿವೃದ್ಧಿ ಆಗಿದ್ದಷ್ಟೇ ವಿಷಯಗಳು ಪ್ರಚಾರ ಮಾಡ್ರಿ. ಅಂತ ಟೈಮ್ದಾಗ ಏನ್ ಹೇಳಿದ್ರು, ಕಾಂಗ್ರೆಸ್ ಯುವಕರು ಬಿಜೆಪಿ ಯುವಕರು ಅನ್ನುವಾಗದ ಮಕ್ಕಳು ಅಂತ ಬಂತ ಅರ್ಥ. ಆದ್ರ ಮಕ್ಕಳು ಪಕ್ಷ ಅಂತ ಯಾವ್ದು ವಿಷಯ ಬಂದಿಲ್ಲ ಇಲ್ಲಿ. ಅದನ್ನ ಅವರು ತಿರ್ತಾರ, ಅದ್ರಲ್ಲಿ ಯಾವ್ದೂ ಇಲ್ಲ. ನಮ್ಮ
ಮುಖಾಂತರ ಒಂದು ಬಿಜೆಪಿ ಅವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇನಂದ್ರೆ, ಸನ್ಮಾನ್ಯ ಯತ್ನಾಳ್ ಅವರು ಅಂದ್ರೆ ನಿಮಗೆ ನಾ ಏನ್ ಹೇಳಕ್ ಇಚ್ಛೆ ಪಡ್ತೇನೋ ತಮಗೆಲ್ಲ ತಿಳಿದ್ ಬಿಡ್ತೀಗ.
ಯಾವ ತರ ಸಂವಿಧಾನಿಕ ಪದಗಳನ್ನ ಅವ್ರು ಉಪಯೋಗ ಮಾಡ್ತಾ ಇದ್ರು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಅಲ್ಲ ಅಂದ್ರೆ ನಾನು ಅದನ್ನ ಬೇರೆ ಮೀನಿಂಗ್ ನಲ್ಲಿ ಹೇಳ್ತಾ ಇದ್ದೆ, ಸಂವಿಧಾನಿಕ ಅಲ್ಲ, ಅಸಂವಿಧಾನಕ್ಕಿಂತ ಅತುತು ಅಂತ ಪದಗಳನ್ನ ಯೂಸ್ ಮಾಡುವಾಗ ಇವ್ರು ಯಾಕೆ ಅವಾಗ ಪ್ರಶ್ನೆ ಮಾಡ್ಲಿಲ್ಲ? ಅವ್ರು ಇವ್ರ ಪಕ್ಷದವ್ರ ಬಗ್ಗೆನೂ ಮಾತಾಡ್ರು, ಬೇರೆ ಪಕ್ಷದವ್ರ ಬಗ್ಗೆನೂ ಮಾತಾಡ್ರು. ಯಾವ ಕಾಂತನೂ ಎಲ್ಲರ ಬಗ್ಗೆ ಮಾತಾಡಿದಾಗ ಇವ್ರ ನೈತಿಕತೆ ಎಲ್ಲಿತ್ತು ಅವಾಗ? ಇವ್ರು ಪ್ರತಿಭಟನೆ ಮಾಡ್ಬೇಕಾಗಿತ್ತಲ್ಲ. ಪಕ್ಷ ಒಂದು ಬಿಟ್ಟು ಬಿಡಿ ಅದನ್ನ. ಯಾವನೇ ಅಸಂವಿಧಾನಿಕವಾಗಿ ಮಾತಾಡ್ತಾನೆ, ಕೆಟ್ಟ ಶಬ್ದಗಳನ್ನ ಬಳಸಿ ಮಾತಾಡ್ತಾನೆ, ಅವನ ವಿರುದ್ಧ ಹೋರಾಟ ಮಾಡೋದು ಒಂದು ಮಾನವೀಯ ಮೌಲ್ಯ. ಅದು ಎಲ್ಲಿ ಹೋಗಿತ್ತು? ಇವ್ರ ಮಾನವೀಯ ಮೌಲ್ಯ ಎಲ್ಲಿ ಹೋಗಿತ್ತು ಬಿಜೆಪಿಗರಿಗೆ? ಹೋರಾಟದ ಸ್ತರಿ ಎಲ್ಲಿ ಹೋಗಿತ್ತು ಅವಾಗ? ಅವಾಗ ಯಾಕೆ ಮಾಡ್ಲಿಲ್ಲ ಇವರು? ಅದೇನಾದ್ರೂ ಹೇಳಕ್ ಸದಕ್ಕೆ ಅಸಹ್ಯ ಅನ್ಸುತ್ತೆ. ಅಂತ ಪದ ಯತ್ನಾಳ್ ಅವ್ರು ಎಲ್ಲರಿಗೂ ಉಪಯೋಗ ಮಾಡಿದಾರೆ. ದಯಮಾಡಿ ಎಲ್ಲರಿಗೂ ಒಂದು ಪ್ರಿನ್ಸಿಪಲ್ ಏನೈತೆ, ಎಲ್ಲರಿಗೂ ಒಂದೇ ತರ ಫಾಲೋ ಆಗಲ್ಲ ಅಂತ ನನ್ನ ಇಚ್ಛೆ.
ನಮ್ಮ ಶಾಸಕರು ಒಂದು ಕಾರ್ಯವೈಖರಿಯನ್ನು ಸಹಿಸದ ಈ ಬಿಜೆಪಿ ನಾಯಕರು ಒಳ್ಳೆಯ ಕಾರ್ಯಗಳನ್ನ ಕಿತ್ತೂರು ಕ್ಷೇತ್ರದಲ್ಲಿ ತರ್ತಾ ಇದ್ದಾರೆ. ಒಳ್ಳೆಯ ರಸ್ತೆ, ಒಳ್ಳೆಯ ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ ಒಲವು ಕೊಡ್ತಾ ಇದ್ದಾರೆ. ಶೈಕ್ಷಣಿಕ ಮಟ್ಟವನ್ನು ನೋಡ್ರಿ ನಮ್ಮ ಕ್ಷೇತ್ರದ, ನಮ್ಮ ಕ್ಷೇತ್ರ ಶಾಸಕರ ವಿಚಾರಗಳು ನಮ್ಮ ಕಿತ್ತೂರು ಕ್ಷೇತ್ರ ಮುಂದುವರಿಬೇಕಾದ್ರೆ ಶಿಕ್ಷಣ ಮುಖ್ಯ, ರಸ್ತೆ, ಕುಡಿಯುವ ನೀರು, ಇದರ ಬಗ್ಗೆ ಹೆಚ್ಚಿನ ವಿಚಾರವನ್ನು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಿಜೆಪಿ ನಾಯಕ ಮಿತ್ರರಿಗೆ, ನಾವ್ರೇನ್ ಹೊರಗಿನವ್ರ, ಅವ್ರೇನ್ ಪಾಕಿಸ್ತಾನದವರಲ್ಲ, ನಾವು ಏನಲ್ಲ, ನಾವೆಲ್ಲರೂ ಒಂದೇ. ಕ್ಷೇತ್ರದ ಅಭಿವೃದ್ಧಿ ಮುಖ್ಯ ನಮಗೆ. ನಮ್ಮ ಈ ಮನೆತನ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ನಾನಾ ಸಾಹೇಬ್ ಪಾಟೀಲ್ ಮೂರು ಜನ. ಬಾಬಾ ಸಾಹೇಬ್ ಪಾಟೀಲ್ರು ಏನಾದ್ರು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋದ್ರೆ ಅದರಲ್ಲಿ ನಾನಾ ಸಾಹೇಬ್ ಪಾಟೀಲ್ರು ಕ್ಷೇತ್ರ ತುಂಬಾ ಅಡ್ಡಾಡಿ ಏನ್ ಸಮಸ್ಯೆಗಳನ್ನ, ಏನ ಜನರ ಕುಂದು ಕೊರತೆಗಳದಾವ ಅನ್ನೋದನ್ನ ವಿಚಾರ ಮಾಡಿ ಹಗಲಿರುಳು ದುಡಿತಾ ಇದ್ದಾರೆ. ಅದರಂತೆ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ರು ಹಗಲು 12 ತಾಸ ಕಷ್ಟ ಕಾರ್ಪಣ್ಯ, ಮಹಿಳೆಯ ಸಮಸ್ಯೆಗಳು ಏನಾದ್ರು ಇದ್ರೆ ಅವನು ಪ್ರತಿಯೊಂದನ್ನು ನಿಂತ ಕುಂತ ಕೇಳಿ ಜನರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಕಿತ್ತೂರು ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಬೇಕನ್ನುವಂತ ನಿಟ್ಟಿನಲ್ಲಿ ನಮ್ಮ ಶಾಸಕರ ಕ್ರಮ ಕೈಗೊಳ್ತಾ ಇದ್ದಾರೆ. ಅದನ್ನ ಸಹಿಸದ ಒಂದಷ್ಟು ಜನ ಅದನ್ನ ಏನಾದ್ರೂ ಒಂದು ಮಾಡಿ ನಮಗ ಕ್ರಾಂತಿ ಮಾಡುವಂತ ವಿಚಾರ, ಅದಕ್ಕೆ ನಾವೇನ ಅವಕಾಶ ಕೊಡೋದಿಲ್ಲ. ಕಿತ್ತೂರು ಕ್ಷೇತ್ರ ಅಭಿವೃದ್ಧಿ ಕಾಣಬೇಕು. 40 ವರ್ಷ ನಾವು ಹಿಂದದವೆ, ಅಭಿವೃದ್ಧಿ ಆಗ್ಬೇಕಾಗಿತ್ತು.
ನಮಸ್ಕಾರ.
ಹೇಳಿ ಸರ್, ಇವಾಗ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನ್ ಸರ್?
ಒಂದು ಅನಿರೀಕ್ಷಿತ ಬೆಳವಣಿಗೆ ಕಿತ್ತೂರು ಕ್ಷೇತ್ರದಲ್ಲಿ ಆಗ್ತದೆ. ಏನಂದ್ರೆ ಇಮಿಡಿಯೇಟ್ ಆಗಿ ಬಿಜೆಪಿ ಪಕ್ಷದವರವರು ಪ್ರತಿಭಟನೆಯನ್ನು ಹಮ್ಕೋತಾರೆ. ಇದು ಯಾವ್ದಕ್ಕಂದ್ರೆ ಕಿತ್ತೂರಿನ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲರು ಮಾತನಾಡುತ್ತಾ ಒಂದು ಹಳ್ಳಿಯ ಭಾಷೆಯಲ್ಲಿ, ಹಳ್ಳಿಗಾಡಿನಲ್ಲಿ ಒಂದು ಸಾಮಾನ್ಯವಾಗಿ ಉಪಯೋಗ ಮಾಡುವಂತ ಭಾಷೆಯಲ್ಲಿ ಮಕ್ಕಳು ಅನ್ನುವಂಥ ಶಬ್ದ ಯೂಸ್ ಮಾಡ್ತಾರೆ. ಅದನ್ನೇ ಒಂದು ಕಾರಣವನ್ನು ಮುಂದಿಟ್ಟುಕೊಂಡು ಇವತ್ತು ಬಿಜೆಪಿ ಪಕ್ಷದ ಮುಖಂಡರು ಕೂಡ್ಕೊಂಡು ಇವತ್ತು ಅವರ ಹೋಮ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕ್ತೀವಂತ ಒಂದು ಪ್ರತಿಭಟನೆಯನ್ನು ಹಮ್ಕೋತಾರೆ. ಆ ಪ್ರತಿಭಟನೆಯನ್ನು ಕೇಳಿ ಇಡೀ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಾಯಕರು, ಜನಸಾಮಾನ್ಯರು ಇವತ್ತು ಶಾಸಕರ ಮನೆಗೆ ಆಗಮಿಸಿದ್ದಾರೆ. ಅವರೆಲ್ಲ ಇವತ್ತು ಶಾಸಕರಿಗೆ ತಮ್ಮ ಬೆಂಬಲವನ್ನು ಸೂಚಿಸಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ ಇವತ್ತು.
ಏನಂದ್ರೆ, ಬಿಜೆಪಿ ಪಕ್ಷದವರು ಯಾಕೋ ನನಗೆ ಅನಿಸ್ತದೆ ಅವರು ಭ್ರಮನಿರಸನಗೊಂಡಿದ್ದಾರೆ. ಏನೋ ಒಂದು ಅವ್ರಿಗೆ ಅಂದ್ರ ನಮ್ಮ ಶಾಸಕರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನ ಕಂಡು ಅವರು ಹವಾರಿದ್ದಾರೆ ಅಂತ ಭಾವನೆ ನನ್ನ ಭಾವನೆ. ಯಾಕಂದ್ರೆ ಈಗ ಮುಂದೆ ZPTP election ಬರ್ತಾ ಇದೆ, ಮತ್ತೆ DCC bank election ಬರ್ತಾ ಇದೆ. ಇದನ್ನ ನಾವು ಗೆಲ್ಬೇಕಂದ್ರೆ ಏನೋ ಒಂದು ಮಂದಿನ ಸ್ವಲ್ಪ ದಿಶಾಬುಲ್ ಮಾಡ್ಬೇಕಂತ ಒಂದು ಉದ್ದೇಶನ ಇಟ್ಕೊಂಡು ಅವರು ಇವತ್ತು ಈ ಪ್ರತಿಭಟನೆಯನ್ನು ಕರೆದಿದ್ದಾರೆ. ಆದ್ರೆ ಈ ಪ್ರತಿಭಟನೆ ಏನೂ ಹುರುಳಿಲ್ಲ. ನಾವು ಅನ್ನೋದೇನಂದ್ರೆ, ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಯಾವುದೋ ಪಕ್ಷ ಆಗಲಿ ಒಂದು ಅಭಿವೃದ್ಧಿಯ ಆಧಾರಿತವಾದ ಒಂದು ಹೋರಾಟಗಳನ್ನು ಹಮ್ಕೋಬೇಕು. ಅದನ್ನು ಬಿಟ್ಟುಕೊಂಡು ಕ್ಷುಲ್ಲಕ ಕಾರಣಗಳನ್ನು ಮುಂದಿಟ್ಟುಕೊಂಡು ಹೋರಾಟ ಮಾಡಿದ್ರೆ ನಮ್ಮನ್ನ ನಿಮ್ಮನ್ನೆಲ್ಲರನ್ನು ಜನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ. ಇವತ್ತು ಜನರು ಅಂತ ಇದ್ದಾರೆ, ಬಿಜೆಪಿ ಅವ್ರಿಗೆ ಏನು ಕೆಲಸ ಇಲ್ಲಪ್ಪ, ಒಂದೇನೋ ಸಣ್ಣ ಕಾರಣ ಇಟ್ಕೊಂಡು ಇವ್ರು ಹೋರಾಟ ಮಾಡ್ತಾ ಇಷ್ಟು ದಿವಸ 2 ವರ್ಷ ಆದ್ರೂ ಇವ್ರು ಒಂದು ಹೋರಾಟ ಮಾಡಿಲ್ಲ. ಅಭಿವೃದ್ಧಿ ಮಾಡ್ರಂತ ಒಂದು ಕಾರಣ ಇಟ್ಕೊಂಡು ಒಂದು ಹೋರಾಟ ಮಾಡಿಲ್ಲ. ಯಾಕಂದ್ರೆ ಇವರಿಗೆ ಅಭಿವೃದ್ಧಿ ಮಾಡ್ರಂತ ಹೇಳೋ ಅವಕಾಶವನ್ನು ನಮ್ಮ ಶಾಸಕರು ಕೊಟ್ಟಿಲ್ಲ. ಸುಮಾರು 1,000ಕ್ಕಿಂತ ಅಧಿಕ ಕೋಟಿಗಳ ಒಂದ್ ನಿಯರ್ ಬೈ 1000 ಕ್ರೋರ್ಸ್.
ಸಾಕಷ್ಟು ಇದಾಗಿದೆ. ಏನ್ ಸ್ಪಷ್ಟನೆ ಕೊಡ್ತೀರಾ ಇದಕ್ಕೆ?
ಆಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಆಡು ಭಾಷೆ ಅದ. ನಮ್ ಶಾಸಕರು ಮಾತಾಡೋದು ಒಂದು ಆಡು ಭಾಷೆ ಒಳಗ್ ಮಾತಾಡಿದಾರು. ಬಟ್ ಇವ್ರು ಬಿಜೆಪಿ ಅವ್ರ ಇಂತ ಗೊಡ್ಡ ಕರೆಗೆ ನಾವು ಬೆದರುದಿಲ್ಲ. ಇನ್ನೊಂದ್ ಎಚ್ಚರಿಕೆ ಕೊಡ್ತಾ ಇದೀವಿ, ಶಾಸಕರ ಮನಿಗ್ ಮುತ್ತಿಗೆ ಹಾಕೋವು ಅವ್ರ ಇದಕ್ ಬರ್ತವಂದ್ರ ಅದೆಲ್ಲ ಅಂತ ಗೊಡ್ಡ ಬೆದರಿಕೆಗೆ ನಮ್ಮ ಯುವಕರು ನಾವ್ ಹೆದರುದಿಲ್ಲ. ಏನೇ ಇದ್ರು ಶಾಸಕರ ಪರವಾಗಿರ್ತೇವು. ಇವ್ರ ಕಡೆ ಯಾವ ಅಭಿವೃದ್ಧಿ ಕೆಲಸದ ಸಹಿಸಲಾಗದಕ್ಕೆ ಇಂತಾದ್ ಇದನ್ನ ಮಾಡತ್ತಾರ. ಶಾಸಕರ ಮನಿಗ್ ಮುತ್ತಿಗೆ ಹಾಕ್ತೇವು, ಅದನ್ನ ಹಾಕ್ತೇವು ಅಂತೇಳಿ ಒಬ್ರು ಮಾಜಿ ಶಾಸಕರ ಇವ್ರ ಅವಧಿಯಲ್ಲಿ ಸಾಕಷ್ಟು ಕಳಪೆ ಕಾಮಗಾರಿ ಆಗಿದಾವ. ಗಡಾದ್ ಮಡ್ಡಿ ಕುಸಿದಾಗಿರ್ಬೋದು, ಚೆನ್ನಮ್ಮ ಯೂನಿವರ್ಸಿಟಿ ಬೇರೆ ಕಡೆ ಶಿಫ್ಟ್ ಆದಂತ ಟೈಮ್ ಅಲ್ಲಿ ಅಂತದ್ ಯಾಕೆ ಮಾತಾಡುದಿಲ್ಲ? ಇವತ್ತ 25 ವರ್ಷ 30 ವರ್ಷದಿಂದ ನೇನ್ ಗುದ್ದಿಗ್ ಬಿದ್ದಂತ ಅಗಲೀಕರಣ, ಕಿತ್ತೂರ್ ಅಗಲೀಕರಣ ಬಗ್ಗೆ ಮಾತಾಡುದಿಲ್ಲ ಇವ್ರ. ಆ ನಂತರ ಗದ್ದಿ ಕೆರೆದು ಸಾಕಷ್ಟು ಅದಾವ. ನೀರಾವರಿ ಯೋಜನೆಗಳು ತಗೊಂಬಂದಾರ ಸಾಕಷ್ಟ. ಅಂತದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಶಿಕ್ಷಣದ ಬಗ್ಗೆ ಯಾಕೆ ಮಾತಾಡಲ್ಲ? ನಮ್ಮ ಶಾಸಕರು ಇವತ್ತ 108 ಹಳ್ಳಿ ಒಳಗ್ ಪ್ರತಿಯೊಂದು ಊರಿಗಿನೂ 1 ಲಕ್ಷ ರೂಪಾಯಿ ಆಗುವ ತನಕ ಅನುದಾನ ಹಾಕಿದಾರ. ಅಂತ ತಗೊಂಡ್ ಮಾತಾಡ್ಲಿ ಅವ್ರ. ಇವ್ರು ಸಾಕಷ್ಟು ವಿಡಿಯೋಗಳು ನಮ್ಮ ಹತ್ರನೂ ಅದಾವ, ಇವ್ರು ಮಾತಾಡಿದ್ದು ಸಾಕಷ್ಟು ವಿಡಿಯೋಗಳು ಅದಾವ. ಅವು ನಾವು ತಗೊಂಡ್ ಇವ್ರ ಮನೆಗೆ ಮುತ್ತಿಗೆ ಹಾಕುವಂತ ಸಂಸ್ಕೃತಿ ಕಾಂಗ್ರೆಸ್ ಪಕ್ಷದಲ್ಲ. ನಮ್ದೇನೇ ಇದ್ರು ಸಂವಿಧಾನಿಕವಾಗಿ ಹೋರಾಟ ಮಾಡ್ತೇವ್ ನಾವು, ಕಾನೂನು ರೀತಿಯಾಗಿ ಹೋರಾಟ ಮಾಡ್ತೇವ. ಇವ್ರ ಗತೆ ನಾವ ಏನೋ ಮಾಡ್ತೀವಿ ಇಂತ ದೊಡ್ಡ ಬೆದರಿಕೆಗೆ ನಾವು ಕಾಂಗ್ರೆಸ್ ಪಾರ್ಟಿ ಅವ್ರು ಯಾವತ್ತೂ ಹೆದರುದಿಲ್ಲ. ನಮ್ ಯುವಕರಾಯ್ತು, ನಮ್ ಹಿರಿಯರಾಯ್ತು, ಎಲ್ಲಾರು ನಾವು ಶಾಸಕರ ಪರವಾಗಿ ಇರ್ತೇವು. ಮತ್ತೆ ಯಾಕಂದ್ರ ನಮ್ಮ ಈ ಕಿತ್ತೂರಾತು ಬೈಲಹೊಂಗಲ ನಮ್ಮ ಆಡು ಭಾಷೆ ಐತಿ ಇದೊಂದ. ಮಕ್ಳಂತಂದ್ರ ನಾವು ಕಾಂಗ್ರೆಸ್ ಪಾರ್ಟಿ ಅಂದ್ರ ನಮ್ ತಾಯಿ ಇದ್ದಂಗ, ನಾವು ಕಾಂಗ್ರೆಸ್ ಪಾರ್ಟಿ ಮಕ್ಳು, ಅವ್ರ ಬಿಜೆಪಿ ಅಂದ್ರ ಅವ್ರಿಗೆ ತಾಯಿ ಇದ್ದಂಗ ಅದ, ಅವ್ರ ಬಿಜೆಪಿ ತಾಯಿ ಮಕ್ಳು. ಈ ವಿಚಾರ ಇಟ್ಕೊಂಡ್ ಹೇಳಿದಾರ ಅವ್ರ ಏನೋ ಅದನ್ನ ತುರುಚಿಕಾರ ಏನೋ.
ಏನಾಗಿದೆ ಅಂದ್ರೆ ನಾವು ಅದನ್ನ ಮುಂದುವರ್ಸೋಕ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು ಮತ್ತೆ ಕಾಂಗ್ರೆಸ್ಗೆ ಏನಿದೆ ಅಂದ್ರೆ ನಾವು ಅಭಿವೃದ್ಧಿ ಪರ ದೇಶದ ಪರ ಚಿಂತನೆ ಮಾಡೋರು, ಬಹುತ್ವದ ಪರ ಚಿಂತನೆ ಮಾಡುವಂತವ್ರು ನಾವು. ಅವ್ರದ್ದು ಏನಾಗಿದೆ ಅಂದ್ರೆ ಅವ್ರ ಸಿಸ್ಟಮ್ ಕೆಟ್ಬಿಟ್ಟಿದೆ. ಅವ್ರ ಅಧ್ಯಕ್ಷರು ಅವ್ರದ್ದು 15 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕೋದು, ಅವರು ಏನಿದಾವಲ್ಲ ಈ ಬಂಡ ಹಿಂದುತ್ವದ ಬಗ್ಗೆ ಏನೋ ಮಾತಾಡ್ಕೊಂಡಿಲ್ಲ, ಅವ್ರಂತ ವಿಷಯ ಇಲ್ಲ. ಈಗ ಏನ್ ಮಾಡೋರು, ಕ್ಷುಲ್ಲಕ ಕಾರಣಗಳನ್ನ ತಗೊಂಬಂದವ್ರು ಈ ತರ ಏನ್ ಮಾಡ್ಲಿಕ್ಕೆ ಹೊಂಟಿದಾರಲ್ಲ, ಇದು ಮಾಡೋ ಅವಶ್ಯಕತೆ ನಮ್ಗಿಲ್ಲ. ನಮ್ದು ಏನೇ ಇದ್ರು ನಮ್ಮ ಶಾಸಕರು ಏನು ನೋಡ್ತಾರಲ್ಲ, ಅದೊಂದು ಅಸಂವಿಧಾನಿಕ ಪದ ಅನ್ನೋಕ್ಕಿಂತ ಆ ಪದಕ್ಕೆ ಏನಿದೆ ಅಲ್ಲ, ಆಡು ಭಾಷೆಯೊಳಗ ಮಕ್ಕಳು ಅನ್ನೋ ಉದ್ದೇಶ ಏನಿದೆ ಅಂದ್ರೆ ಆತ್ಮ ಒಂದು ಸಂತೃಪ್ತಿಯಿಂದ ನೀವು ಈ ತರ ಕೆಲಸ ಮಾಡ್ಬೇಕು ಅನ್ನೋ ಒಂದು ನಮ್ಮ ಯುವಕರಿಗೆ ಸಂದೇಶ ಕೊಡುತ್ತೆ ಪದಂತ ಪದವನ್ನ ಇವ್ರು ಅಭಿವೃದ್ಧಿ ಪರ ಮಾತಾಡದ, ಕ್ಷೇತ್ರದ ಪರ ಮಾತಾಡದ ಇವತ್ತು ಏನ್ ಮಾತಾಡಕ್ ಕುಂಟಿದಾರಲ್ಲ, ಅವ್ರದೇ ಅವ್ರಿಗೆ ಸಾಕಾಗೋಗ್ಬಿಟ್ಟಿದೆ. ಏನಾಗಿದೆ, ಪಂಚ ಗ್ಯಾರಂಟಿಗಳು ಬಂದ ನಂತರ ಕರ್ನಾಟಕಕ್ಕೆ ಒಂದು ಸುಭಿಕ್ಷೆಯೊಳಗೆ ಆಡಳಿತ ನಡೀತಾ ಇದೆ. ಇದನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಬೇರೆ ಅವಕಾಶಗಳಿಲ್ಲ ಅವ್ರಿಗೆ. ಅದಕ್ಕಾಗಿ ಏನಾಗ್ತದೆ, ಇಶ್ಯೂ ತಗೊಂಡ್ ಮಾತಾಡಕ್ ಅವ್ರದಕ್ಕೆ ಇಶ್ಯೂ ಇಲ್ಲ. ಇಶ್ಯೂ ಇಲ್ಲದಕ್ಕಾಗಿ ಇಂತ ಒಂದು ಕ್ಷುಲ್ಲಕ ಈ ಒಂದು ಪದ ಎಂತದ್ ಬಳಕೆ ಮಾಡ್ರು, ಇಂಥದ್ ಬಳಕೆ ಮಾಡ್ರು ಅಂತೇಳಿ ಆ ಪದ ಬಳಕೆಯನ್ನು ತಗೊಂಬಂದ್ ಏನ್ ರಾಜಕಾರಣ ಮಾಡಕ್ ಹೊಂಟಿದಾರಲ್ಲ ಮಾನ್ಯ ಬಿಜೆಪಿ ನಾಯಕರಿಗೆ ನಾವ್ ಹೇಳುದು ಇಷ್ಟೇ, ನೀವು ಮುಂಬರುವ ದಿನಗಳಲ್ಲಿ ನಮ್ಮ ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಏನ್ ಆಗ್ಬೇಕಾಗಿದಲ್ಲ, ಅಭಿವೃದ್ಧಿ ಪರ ವಿಚಾರಗಳಿದ್ರೆ ಒಂದು ಓಪನ್ ಆಗಿ ಒಂದು ಬಹಿರಂಗ ಚರ್ಚೆಗೆ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರ ರಾಣಿ ಚೆನ್ನಮ್ಮಾಜಿ ಸಂಗೊಳ್ಳಿ ರಾಯಣ್ಣ ನಾಡು. ಇಲ್ಲಿ ನಾವು ಏನು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಏನ್ ಡೆವಲಪ್ಮೆಂಟ್ ಬೇಕಾಯ್ತಲ್ಲ, ಆ ಡೆವಲಪ್ಮೆಂಟ್ ಗಳನ್ನ ಮುಕ್ತವಾಗಿ ಚರ್ಚೆ ಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ ತೊಂಬರುವಂತ ಯೋಜನೆಗಳು ಮಾಡೋಣ. 2028ರ ನಂತರ ಎಲೆಕ್ಷನ್ ಬಂದಾಗ ಮತದಾರ ಪ್ರಭುಗಳು ಯಾರು ಆಯ್ಕೆ ಹಾಕಾರ, ಅವ್ರು 100% ಒಳ್ಳೆ MLAನು ಹಾಕಾರ, ಮುಂದ್ ಸಚಿವರನ್ನು ಹಾಕ್ತಾರ. ಅದಕ್ಕಿಂತ ಪೂರ್ವದಲ್ಲಿ ಅವ್ರು ಏನಾಗ್ಬಿಟ್ಟದ ಅಂದ್ರೆ ಬಾಬಾ ಸಾಹೇಬ್ರ ಈ ಒಂದು ಅಭಿವೃದ್ಧಿ.